Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಏನಪ್ಪ ವಿಡಿಯೋ ಇದು ಅಂತಂದರೆ, ಒಂದು ಮಾಹಿತಿನ ಹೇಳಬೇಕಿತ್ತು ನಿಮ್ಮೊಂದಿಗೆ. ಆ ಮಾಹಿತಿ ಏನಂದರೆ, ನೋಡಿ ಸಿಲಿಂಡ್ರ್ ತೋರಿಸ್ತಾ ಇದ್ದೀನಲ್ವ, ಸಿಲಿಂಡ್ರ್ ಬಗ್ಗೆನೇ. ಇದು ಸಿಲಿಂಡ್ರ್ ಬಗ್ಗೆ ಏನು ಹೇಳಬೇಕಂತ ಅಂದರೆ, ನಾವು ಭಟ್ರ ಹತ್ರ ಅಡುಗೆ ಮಾಡಿಸಿದ್ವಿ. ನಮ್ಮ ಮಾವನವ್ರದ್ದು ತಿಂಗಳ ಆರಾಧನಾ ಕಾರ್ಯಕ್ರಮ, ಅಂದರೆ ಆರಾಧನೆ ಇತ್ತಲ್ಲ ಅವತ್ತು. ಅವತ್ತು ನನಗೂ ಇದ್ರ ಬಗ್ಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ಅಡುಗೆ ಮಾಡೋಕ್ಕೆ ಬಂದಿದ್ದಂಥ ಭಟ್ರಿದ್ದಾರಲ್ಲ, ಅವರು ಇದನ್ನು ಮಾಡಿದ್ರು. ಬಟ್ ಏನು ಮಾಡಿದ್ರು ಅಂದರೆ, ನೋಡಿ, ದೊಡ್ಡ ಒಲೆಯಲ್ಲಿ ಅಡುಗೆ ಮಾಡ್ತಾಯಿದ್ರು. ಅಂದರೆ ಮಾಮೂಲಿ ಕಾಮನ್ನಾಗಿ ಫಂಕ್ಷನ್ಗಳಂದರೆ ದೊಡ್ಡ ಒಲೆಯಲ್ಲೇ ಅಡುಗೆ ಮಾಡ್ತಾರೆ. ಒಲೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಸಿಲಿಂಡ್ರು ಅಕ್ಕ ಒಂದು ಡಬ್ಬು ಕೊಡಿ ಅಂತ ಕೇಳಿದ್ರು. ನಾನು ಏನಕ್ಕೆ ಅಂದರೆ ಸಿಲಿಂಡ್ರ್ ಇಕ್ಕಕ್ಕೆ ಅಂತ ಹೇಳಿದ್ರು. ಸಿಲಿಂಡ್ರ್ ಏನಕ್ಕೆ ಇಡ್ತಾರೆ ಅಂತ ಹೇಳ್ಬಿಟ್ಟು ಕೊಟ್ವಿ. ಕೊಟ್ಟಾದಮೇಲೆ ಆ ಡಬ್ಬೊಳಗಡೆ ಸಿಲಿಂಡ್ರನ್ನ ಇಟ್ಬಿಟ್ಟು ಆ ಸ್ಟೌವಲ್ಲಿ ಆ ಕಡೆ ಪಾತ್ರೆಯಲ್ಲಿ ಬಿಸಿ ನೀರನ್ನು ಇಟ್ಕೊಂಡಿದ್ರು. ನಂದು ವೀಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಸ್ವಲ್ಪ ಇಷ್ಟು ಮಾತ್ರ ಇತ್ತು ವಿಡಿಯೋ, ಹಾಗಾಗಿ ಇಷ್ಟನ್ನೇ ನಾನು ಶೇರ್ ಮಾಡ್ತಾಯಿದ್ದೀನಿ ನಿಮ್ಮೊಂದಿಗೆ. ಆ ಬಿಸಿ ನೀರನ್ನು ಇಟ್ಟಿರೋ ಅಂಥ ನೀರನ್ನು ಕೆಳಗಡೆ ಡಬ್ಬಿಟ್ಬಿಟ್ಟು ಸಿಲಿಂಡ್ರ್ ಮೇಲೆ ಒಂದು ಎರಡು ಮೂರು ಬಕೆಟು ಚೆನ್ನಾಗಿ ಮಳ್ಳೋ ಅಂಥ ಬಿಸಿ ನೀರನ್ನು ಹಾಕಿದ್ರು. ಬಟ್ ಇದೇನಕ್ಕೆ ಹಾಕಿದ್ರು ಅಂತ ನನಗೂ ಗೊತ್ತಿರಲಿಲ್ಲ. ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ಸಿಲಿಂಡ್ರು ದೊಡ್ಡ ಒಲೆಯಲ್ಲಿ ಅಡುಗೆ ಮಾಡ್ತಿರ್ತೀವಲ್ವ, ಆವಾಗ ಫೋರ್ಸಾಗಿ ಉರಿತಾ ಇರುತ್ತೆ ಗ್ಯಾಸು, ಜೋರಾಗಿ ಬರ್ತಾ ಇರುತ್ತೆ, ಒಲೆ ಹತ್ತು ಉರಿಯೋದು, ಬೆಂಕಿ ಜೋರಾಗಿ ಬರ್ತಾ ಇರುತ್ತಲ್ವ, ಹಾಗಾಗಿ ಸಿಲಿಂಡ್ರು ಒಳಗಡೆ ಗ್ಯಾಸ್ ಏನಿದೆ ಕೂಲ್ ಆಗುತ್ತಂತೆ ಅದು. ಅದ್ರ ಬಗ್ಗೆ ನನಗೆ ಇಷ್ಟೇ ತಿಳ್ಕೊಂಡಿರೋದು, ನನಗೆ ಇಷ್ಟೇ ಗೊತ್ತಿರೋದು. ನಿಮಗೆ ಯಾರಿಗಾದರೂ ಏನಾದರೂ ಬೇರೆ ಗೊತ್ತಿದ್ದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಕೂಡ ತಿಳ್ಕೊಂಡಂಗಾಗುತ್ತೆ. ಅದು ಒಲೆ ಹುರ್ದಂಗೆ ಹುರ್ದಂಗೆ ಗ್ಯಾಸು ಖಾಲಿ ಆಗ್ತಾ ಆಗ್ತಾ ಸಿಲಿಂಡ್ರು ಕೋಲ್ಡ್ ಆಗುತ್ತಂತೆ. ಫುಲ್ಲು ಕೋಲ್ಡ್ ಅಂದರೆ ಎಷ್ಟು ಐಸ್ ಥರ ಇತ್ತು ಅಂದರೆ, ಅವ್ರು ತೋರಿಸಿದ್ರು. ನಾನು ಏನಕ್ಕೆ ಹಿಂಗೆ ಮಾಡ್ತಿದ್ದೀರಾ ಅಂತ ಕೇಳಿದೆ. ಕೇಳಿದಾಗ ಅವ್ರು ತೋರಿಸಿದ್ರು, ಅಕ್ಕ ಹಿಂಗೆ ಸಿಲಿಂಡ್ರು ಜೋರಾಗಿ ಒಲೆ ಉರಿಬೇಕಾದ್ರೆ ಸಿಲಿಂಡ್ರು ಕೂಲ್ ಆಗುತ್ತೆ, ಕೋಲ್ಡ್ ಜಾಸ್ತಿ ಆಗುತ್ತೆ. ಕೋಲ್ಡ್ ಜಾಸ್ತಿ ಆದಾಗ ಗ್ಯಾಸು ಪೈಪಲ್ಲಿ ಫೋರ್ಸಾಗಿ ಬರಲ್ಲ. ನಾವೀಗ ಅಡುಗೆ ಮಾಡ್ತಿರ್ತೀವಲ್ವ, ಫೋರ್ಸಾಗಿ ಒಲೆ ಉರಿಯುತ್ತಲ್ವ, ಹಂಗೆ ಗ್ಯಾಸನ್ನು ಫೋರ್ಸಾಗಿ ಕೊಡಲ್ಲ. ಕೂಲ್ ಆದಷ್ಟು ಒಂಥರ ಈಗ ಏನಾದರೂ ಕೋಲ್ಡ್ ಜಾಸ್ತಿ ಆದರೆ ಸ್ವಲ್ಪ ನಾವು ಕೋಲ್ಡ್ ಜಾಸ್ತಿ ಆದರೆ ನಮ್ಮ ಮೂಗಲ್ಲೇ ಉಸಿರಾಡೋಕ್ಕಾಗಲ್ಲ ನಮಗೆ, ಹಂಗೆ ಆ ಥರ ಕೋಲ್ಡು ಜಾಸ್ತಿ ಆದರೆ ಗ್ಯಾಸು ಫಾಸ್ಟಾಗಿ ಬರಲ್ಲ. ಅದಕ್ಕೆ ನಾವು ಈ ಥರ ಅಡುಗೆ ಮಾಡಬೇಕಾದ್ರೆ ಹಿಂಗೆ ಮಾಡ್ತೀವಕ್ಕ, ನೀವು ಮನೆಯಲ್ಲೆಲ್ಲ ಆಮೇಲೆ ಈ ಥರ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿದ್ರು ಅವರು. ಏನಕ್ಕಂದರೆ ಮನೆಯಲ್ಲಿ ನಾವು ಚಿಕ್ಕ ಚಿಕ್ಕ ಒಲೆಗಳ ಇಟ್ಕೊಂಡಿರ್ತೀವಿ, ಅಷ್ಟೇನು ಈ ಕೋಲ್ಡ್ ಆಗಲ್ಲ ಸಿಲಿಂಡ್ರು. ಕಾಮನ್ನಾಗಿ ಕೋಲ್ಡ್ ಆಗಿರುತ್ತೆ. ನಾನು ಇದನ್ನು ಕೂಡ ನಾನು ಒಂದು ಎಷ್ಟೊಂದು ಸಲ ನೋಡಿದ್ದೀನಿ. ನಾನು ಇಲ್ಲಿ ಆಚೆಗಡೆ ಅಡುಗೆ ಕೆಲಸದಲ್ಲೆಲ್ಲ ಅಡುಗೆ ಮಾಡಬೇಕಾದ್ರೆ ಸಿಲಿಂಡ್ರು ಫುಲ್ಲು ಕೋಲ್ಡ್ ಆಗಿರೋದು, ಬಟ್ ಸಣ್ಣ ಒಲೆ ಒಲೆನಲ್ಲ.
ಸ್ವಲ್ಪ ದೊಡ್ಡ ಒಲೆಯಲ್ಲಿ ಅಡುಗೆ ಮಾಡಿರೋದೆಲ್ಲ ವೀಡಿಯೋಗಳಲ್ಲಿ ಹಾಕಿದ್ದೀನಲ್ಲ, ಆಗ ಸಿಲಿಂಡ್ರು ಸಿಕ್ಕಾಪಟ್ಟೆ ಕೊರಿತಾ ಇರೋದು. ನಾನು ಎಷ್ಟೊಂದು ಸಲ ಮುಟ್ಟಿದಾಗೆಲ್ಲ ಹಿಂಗೇನಾದರೂ ಅಕಸ್ಮಾತ್ ಸಡನ್ನಾಗಿ ಸರಗಿಸ್ಬೇಕಾದ್ರೆ ಎಲ್ಲ ಮುಟ್ಟಿದ್ರೆ ಕೋಲ್ಡ್ ಆಗೋದು. ಬಟ್ ಇದಕ್ಕೆ ಅಂತ ಗೊತ್ತಿರಲಿಲ್ಲ ನನಗೆ. ಇದು ಕೂಡ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಂಡಂಗಾಗುತ್ತೆ ಅಂತ ಇದೊಂದು ಚಿಕ್ಕದಾದ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇದೊಂದು ಬೆಸ್ಟ್ ಅಂತ ಅನ್ನಿಸ್ತು ನನಗೆ. ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲೆಲ್ಲ ಸಿಲಿಂಡ್ರ್ ಹಾಕ್ಕೊಂಡು ಈಗ ಅಡುಗೆ ಮಾಡ್ತಿರ್ತಾರೆ. ಅದು ಕೋಲ್ಡಿಗೆ ಸ್ವಲ್ಪ ಉರಿ ಕಮ್ಮಿ ಆದಾಗ ಸಿಲಿಂಡ್ರು ಖಾಲಿ ಆಗಿದೆ ಅಂತ ಸಿಲಿಂಡ್ರನ್ನ ಬಿಟ್ಬಿಡ್ತಾರೆ. ಇನ್ನೂ ಅದರೊಳಗಡೆ ಗ್ಯಾಸ್ ಇರುತ್ತೆ. ಈ ಥರ ಬಿಸಿ ನೀರನ್ನು ಹಾಕಿ ಇಡೋದ್ರಿಂದ ಬಿಸಿ ಇರುತ್ತಲ್ವ ನೀರು, ಆ ಬಿಸಿಗೆ ಇರೋ ಅಂಥ ಗ್ಯಾಸ್ ಕೂಡ ಪೂರ್ತಿ ಸ್ಟೌವಲ್ಲಿ ಉರಿಯುತ್ತೆ ಅನ್ನೋದೊಂದು ಐಡಿಯಾ ಗೊತ್ತಾಯಿತು. ಅವ್ರು ಹೇಳಿದ್ದು ಇದು ನನಗೂ ಅದು ಬೆಸ್ಟ್ ಅಂತ ಅನ್ನಿಸ್ತು. ನಿಮಗೆಲ್ಲ ಬೇರೆ ಏನಾದರೂ ಇದ್ರ ಬಗ್ಗೆ ಏನಕ್ಕೆ ಈ ಥರ ಮಾಡ್ತಾರೆ ಅನ್ನೋ ಮಾಹಿತಿ ಏನಾದರೂ ನಿಮಗೆ ಗೊತ್ತಿದ್ದರೆ ಖಂಡಿತ ನನಗೆ ತಿಳಿಸ್ಬೋದು. ನನಗೆ ಗೊತ್ತಿರೋದನ್ನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ತುಂಬ ಅಂದರೆ ತುಂಬಾ ಮುಖ್ಯ ನನಗೆ. ನೀವು ಸಪೋರ್ಟ್ ಮಾಡಿದ್ರೆ ನಾವು ಮುಂದೆ ಬರೋದಕ್ಕೆ ಸಾಧ್ಯ ಆಗೋದು. ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸಿದ್ದೀನಿ. ಖಂಡಿತ ಸಪೋರ್ಟ್ ಮಾಡಿ. ಮತ್ತು ಏನನ್ನಿಸ್ತು ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ಮರೀದಲೇ ಕಮೆಂಟ್ ಮಾಡಿ. ವೀಡಿಯೋಸ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಯಾರಾದರೂ ಹೊಸಬ್ರು ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಮರೀದಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ, ತುಂಬ ಬೇಗ ಅದು ಸಬ್ಸ್ಕ್ರೈಬ್ ಹೊರ್ಟೋಗುತ್ತೆ. ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲನ್ನು ಆಪ್ಷನನ್ನು ಸೆಲೆಕ್ಷನ್ ಮಾಡಿದ್ರೆ ಮಾತ್ರ ನಮಗೆ ಸಬ್ಸ್ಕ್ರೈಬು ಆ್ಯಡ್ ಆಗಿರುತ್ತೆ. ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರ, ಬೆಲ್ ಐಕನ್ ಮೇಲೆ ಕ್ಲಿಕ್ಕು ಮಾಡಲ್ಲ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಷನ್ನೇ ಮಾಡಲ್ಲ, ಬರೀ ಸಬ್ಸ್ಕ್ರೈಬ್ ಅನ್ನೋದನ್ನು ಒತ್ತಿ ಬಿಡ್ತೀರಾ. ಹಂಗೆ ಬಿಟ್ಟರೆ ಏನೂ ಪ್ರಯೋಜನ ಇಲ್ಲ. ನಾನು ಹಾಕೋಂಥ ವೀಡಿಯೋಗಳು ಕೂಡ ನಿಮಗೆ ಬರೋದಿಲ್ಲ. ನಿಮಗೇನಾದರೂ ನಮಗೆ ಸಪೋರ್ಟ್ ಮಾಡೋ ಅಂಥ ಮನೋಭಾವ ಇತ್ತು ಅಂತಂದರೆ ಅದು ಕೂಡ ಆಗೋದಿಲ್ಲ, ನಾವು ಹಾಕೋ ವೀಡಿಯೋಗಳೇನೂ ಬರೋಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching. Bye ಎಲ್ಲರಿಗೂ.